ಮಾತಾಡ್ತೀರಾ? ಮಾತಾಡ್ಬಿಡಿ.
ವಿನಾಯಕನಹಳ್ಳಿ ಪಂಚಾಯಿತಿಯ Madappanahalli ಗ್ರಾಮದಲ್ಲಿ ಒಂದು ಕೆರೆ ಹೂಳೆತ್ತುವ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಜೊತೆಗೆ ನಮ್ಮ ಊರಿನ ಎಲ್ಲ ಹಿರಿಯರು ಮತ್ತು ಯುವಕರು ಎಲ್ಲರೂ ಸಹಕಾರ ಕೊಟ್ಟು ನಮಗೆ ಬಂದಿರೋಂಥ ಅವಕಾಶವನ್ನು ಉಪಯೋಗಿಸ್ಕೊಂಡು ನಮ್ಮ ಕೆರೆಯನ್ನು ಅಭಿವೃದ್ಧಿ ಮಾಡ್ಕೊಳೋದಕ್ಕೆ ನಮ್ಮ ಶಾಸಕರ ನೇತೃತ್ವದಲ್ಲಿ ಈಗಾಗಲೇ ಪೂಜೆಗೆ ಬಂದಿದ್ದರು. ಬಂದು ಅವರು ಈಗ ತಾನೇ ತೆರಳಿದರು. ಜೊತೆಗೆ ಅವರ ಸಹಕಾರದಿಂದ ಬಂದಿರೋಂಥ ಅವಕಾಶಗಳನ್ನು ಉಪಯೋಗಿಸ್ಕೊಂಡು ನಮ್ಮ ಊರನ್ನ ಇನ್ನೂ ಅಭಿವೃದ್ಧಿ ಮಾಡೋದಕ್ಕೆ ನಾವೆಲ್ಲ ಸಹಕಾರ ಕೊಡ್ತೀವಿ. ನಮಗೆ ಈ ವಾಕಿಂಗ್ ಟ್ರ್ಯಾಕು ಮಾಡಿಕೊಡ್ಬೇಕು ಅಂತ ಅಂದ್ಬಿಟ್ಟು ಈಗಾಗಲೇ ಶಾಸಕರ ಹತ್ರ ಬೇಡಿಕೆ ಇಟ್ಟಿದ್ದೀವಿ. ಅದನ್ನು ಬಂದರೂ ನಾವು ಉಪಯೋಗಿಸ್ಕೊಂಡು ಮಾಡಬೇಕು. ಜೊತೆಗೆ ನಮ್ಮ ಧರ್ಮಸ್ಥಳದ ಸಂಘದಿಂದ ನಮ್ಮ ಡೈರಿಗೂ ಮೇಲೆ ಬಿಲ್ಡಿಂಗ್ ಕಟ್ಟಬೇಕು, ಅದಕ್ಕೆ ಸಹಾಯ ಮಾಡಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊಂಡಿದ್ದೀವಿ. ಅದಕ್ಕೂ ತಮ್ಮಲ್ಲಿ ನೀಡ್ತೇವೆ ಅಂತ ಅಂದ್ಬಿಟ್ಟು ಈಗ ಡೈರೆಕ್ಟರ್ ಸಾಹೇಬರು ನಮಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಅವರ ಬೆಂಬಲದ ಮೇಲೆ ನಮ್ಮ ಮುಂದಿನ ಕಾರ್ಯ ನಡೆಸೋದಕ್ಕೆ ನಾವೆಲ್ಲರೂ ಚಿರಋಣಿಯಾಗಿರ್ತೀವಿ ಅಂತಂತ ತಮ್ಮಲ್ಲಿ ಕೇಳ್ಕೊಳ್ತೇವೆ.
ಸರ್, ಎಲ್ಲೋ ಒಂದು ಕಡೆ ಕೆರೆಗಳನ್ನ ಹೂಳು ಬೀಳ್ತಾ ಇದ್ದಾರೆ. ಅಂದರೆ ಇದು ಅದನ್ನು ಅಭಿವೃದ್ಧಿ ಮಾಡ್ದೇ ಒತ್ತುವರಿ ಮಾಡ್ಕೊಳ್ಳೋದಾಗ್ಬೋದು, ಮತ್ತು ಅದು ಹಂಗೆ ಹೂಳು ಬೀಳೋ ಥರ ಮಾಡ್ತಾ ಇದ್ದಾರೆ. ಆ ಒಂದು ಇದನ್ನು ಧರ್ಮಸ್ಥಳ ಸಂಘದವರು ಒಂದು ಅಭಿವೃದ್ಧಿ ಪದದತ್ತ ತಗೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೆ ಏನು ಹೇಳ್ತೀರಾ ಸರ್?
ಈಗ ಜೊತೆಗೆ ಈಗ ಊರಿನವರು ಸಹಕಾರ ಬೇಕು, ಇಂಪಾರ್ಟೆಂಟು. ಈಗ ಧರ್ಮಸ್ಥಳದ ಸಂಘದವರು ಪಾಪ ಅವ್ರು ಬಂದಾಗ ಅವ್ರಿಗೆ ಸಹಕಾರ ಕೊಟ್ಟು ಎಲ್ಲರೂ ಯಾವ ರೀತಿ ಸಹಕರಿಸಿ ಅವ್ರಿಗೆ ಇದು ಮಾಡಿದಾಗ ಅವರು ಆ ಒಂದು ಕಾರ್ಯವನ್ನು ನಿರ್ವಹಿಸ್ಕೊಡ್ತಾರೆ. ಅದಕ್ಕೆ ನಾವು ಪೂರ್ಣ ಸಹಕಾರ ಕೊಡೋದು ಊರಿನವ್ರ ಜವಾಬ್ದಾರಿ ಮತ್ತು ಪಂಚಾಯತಿ ಜವಾಬ್ದಾರಿ ಅಂತ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ತಮ್ಮ ಹೆಸರು?
ಅಣ್ಣ, ತಮ್ಮ ಹೆಸರು ಸಣ್ಣ?
ನಾನು Vijayakumar, Madappanahalli. ನಾನು ಬೆಂಗಳೂರು ಡೈರಿ ಮಾಜಿ ನಿರ್ದೇಶಕರು, APMC ನಿರ್ದೇಶಕರು.
ಓಕೆ.